ದರ್ಶನ್ಗೋಸ್ಕರ ಈಗ
ಅಲ್ಲ, ಯಾರೋ ರಕ್ಷಣೆ ಮಾಡಕ್ ಹೋಗಿ ಬಲಿಪಶು ಆದ್ರ ಅಂತ.
ಅದು ಗೊತ್ತಿಲ್ಲ ಸರ್, ಅವನನ್ನೇ ಕೇಳ್ಬೇಕು ನಾವ್ ಇವಾಗ.
ಹ್ಮ್
ಏನು ನಾಳೆ ನೋಡೋಕೆ ಹೋಗ್ತೀರಾ? ಯಾವ ಏನ್ರಲ್ಲಿ ಹೋಗ್ತೀರಾ? ಏನು ವ್ಯವಸ್ಥೆ ಆಗಿದೆ?
ವ್ಯವಸ್ಥೆ ಅವ್ರ ನಮ್ಮ ಮಾವ ಯಾರೋ ವೆಹಿಕಲ್ ಕೊಡ್ತೀನಿ ಅಂತ ಹೇಳಿದಾರಂತೆ, ನಮ್ಮ ಮಾವ ಡೀಸೆಲ್ ಕೊಡ್ಸಿದ್ರೆ ಹೋಗ್ತೀವಿ ಸರ್.
ಹ್ಮ್
ಮತ್ತೆ ಹಂಗಾರೆ ಡೀಸೆಲ್ ಹಾಕ್ಸೋಕ್ಕೂ ಬರೋ ಇಲ್ದೇ
ಇಲ್ಲ ಸರ್, ನಮ್ಮ ಹತ್ರ ಇಲ್ಲ ಇವಾಗ ಡೀಸೆಲ್ಗೂ ಸುಧಾ ಅಮೌಂಟ್ ಇಲ್ಲದೆ ಹೋಗಿರೋ ಪರಿಸ್ಥಿತಿಲಿ ಇದ್ದೀವಿ ನಾವು.
ಹ್ಮ್ ಹ್ಮ್ ಹ್ಮ್
ಅಮ್ಮನ್ನ ಆಸ್ಪತ್ರೆಗೆ ಕರ್ಕೊಂಡೋಗಿ ಅಡ್ಮಿಟ್ ಮಾಡಕ್ಕೂ ಆಗ್ತಿಲ್ಲ, ಅವ್ರು ಆಸ್ಪತ್ರೆಗೂ ಬರ್ತಿಲ್ಲ, ಮನೇಲೂ ಇರ್ತಿಲ್ಲ, ಹಂಗಾಗಿದೆ ಅವ್ರ ಪರಿಸ್ಥಿತಿ.
ಹ್ಮ್ ಮಗನ ಕೊರಗು.
ಏನು ಹುಷಾರಿಲ್ಲ
ಅವ್ರಿಗೆ ಅಸ್ತಮ ಇದೆ ಸರ್.
ಹ್ಮ್
ದಮ್ಮು.
ಅಂದ್ರೆ ಮಗ ಜೈಲ್ಗೆ ಹೋದ್ಮೇಲೆ ಅದೇ ಕೊರಗು ಅನ್ನಿಸ್ತು.
ಈಗ
ಹೌದು, ಅದೇ ಕೊರಗಾಗಿದೆ ಅವರಿಗೆ.
ಹ್ಮ್ ಹ್ಮ್
ಯಾವತ್ತು ಯಾರ ಕೈಲೂ ಬೈಸ್ಕೊಂಡಿರ್ಲಿಲ್ಲ, ಆಡ್ಸ್ಕೊಂಡಿರ್ಲಿಲ್ಲ, ಮರ್ಯಾದೆಗೆ ಅಂಜಿ ಬದುಕ್ತಿದ್ದವನ್ ಇವತ್ತು ಹಿಂಗಾಗಿದೆ ಅಂತ ಅವರಿಗೂ ತುಂಬಾ ನೋವಿದೆ.
ಹ್ಮ್
ಎಷ್ಟು ಪ್ರೀತಿ ಇತ್ತು ಅವನ ಮಗನ ಮೇಲೆ.
ತುಂಬಾ ಪ್ರೀತಿ ಇತ್ತು ಸರ್ ಎಲ್ರಿಗೂನು ತುಂಬಾ. ನಾವು ಅವನ್ನ ನಂದೀಶ ಅಂತ ಕರಿತಾನೆ ಇರ್ಲಿಲ್ಲ, ಮಗ ಮಗ
ಶಿವರಾಮು ಎರೆಹುಳ ಗೊಬ್ಬರ ಬಿಸ್ನೆಸ್ ಮಾಡಿ ತಿಂಗಳಿಗೆ 2.5 ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಂ ಆಪ್ ಡೌನ್ಲೋಡ್ ಮಾಡಿ.
ಅಂತಾನೆ ಕರಿತಿದ್ವಿ, ಅಷ್ಟು ಪ್ರೀತಿ ಇತ್ತು ನಮ್ಗೆಲ್ಲ ಅವನ ಮೇಲೆ, ತುಂಬಾನೇ ಪ್ರೀತಿ ಇತ್ತು.
ಹ್ಮ್ ಹ್ಮ್
ಅವನಂದ್ರೆ ನಮಗ್ ತುಂಬಾನೇ ಇಷ್ಟ. ನಾನಲ್ಲ, ನನ್ ಮಕ್ಳಿಂದ ಹಿಡ್ದು ಪ್ರತಿಯೊಬ್ರಿಗೂ ತುಂಬಾನೇ ಇಷ್ಟ ಸರ್ ಅವನಂದ್ರೆ.
ಈಗ ಬಿಡ್ಸ್ಕೊಳ್ಬೇಕಲ್ಲ ಅವ್ರನ್ನ ಏನಾದ್ರು ಮಾಡಿ.
ನೋಡೋಣ ಸರ್ ಏನ್ ಮಾಡೋದು ಅಂತ
ಹ್ಮ್ ಹ್ಮ್ ಈಗ ದರ್ಶನ್ ಕಡೆಯವ್ರು ಏನಾದ್ರು ಹೆಲ್ಪ್ ಮಾಡ್ತಾರೆ ಅನ್ನೋ ನಿರೀಕ್ಷೆ ಇದೆಯಾ?
ಗೊತ್ತಿಲ್ಲ ಸರ್. ಮಾಡಿದ್ರೆ ತುಂಬಾ ಒಳ್ಳೇದು, ಏಕೆಂದ್ರೆ ಅವ್ರ ವಿಚಾರದಲ್ಲಿ ಆಗಿರೋದ್ರಿಂದ ನಮ್ಗೆ ಆರ್ಥಿಕ ಪರಿಸ್ಥಿತಿನೂ ಕೆಟ್ಟಿರೋದ್ರಿಂದ ನೋಡೋಣ ಸರ್, ನಮ್ಗೆ ಇನ್ನೂ ಯಾವ್ದು ಗೊತ್ತಿಲ್ಲ ಸರ್.
ಹ್ಮ್
ಅಲ್ಲಿ ಹೋಗಿ ಮಾತಾಡ್ಬೇಕು ಅವನ ಹತ್ರ, ಆಮೇಲೆನೆ ಗೊತ್ತಾಗೋದು.
ಹ್ಮ್ ಏನಾಗ್ತಾ ಇದೆ ಅನ್ನೋದು ಗೊತ್ತಿಲ್ಲ.
ಗೊತ್ತಿಲ್ಲ ಸರ್.
ಹ್ಮ್ ಹ್ಮ್
ಪ್ರತಿದಿನ ಫೋನ್ ಮಾಡ್ತಿದ್ರು.
ದಿನಕ್ಕಿಲ್ಲ ಆದ್ರೂ 5-6 ಸರಿ ಮಾಡ್ತಿದ್ದ ಸರ್ ಫೋನು.
ಹ್ಮ್
ಒಂದು ಸೆಕೆಂಡು ಇರ್ತಿರ್ಲಿಲ್ಲ ಅವನು ಫೋನ್ ಮಾಡ್ದೇನೆ ನಮ್ಮ ಹತ್ರ.
ಹ್ಮ್
ಯಾವಾಗ್ಲೂ ಮಾಡೋನ್ ಫೋನು. ಬೆಳಿಗ್ಗೆಯಿಂದ ಹಿಡಿದು ಊಟ ಆಯ್ತಾ ತಿಂಡಿ ಆಯ್ತಾ ಅನ್ನೋದ್ರಿಂದ ಹಿಡಿದು ಪ್ರತಿಯೊಂದನ್ನು ಮಾಡ್ತಿದ್ದ.
ಹ್ಮ್ ಕೆಟ್ಟ ಗಳಿಗೆ ಆಗೋಗಿದೆ ಈಗ. ಅಟ್ಲೀಸ್ಟ್ ಕಾನೂನಾತ್ಮಕವಾಗಿ ಹೋರಾಟ ಮಾಡ್ಬೇಕು, ಲಾಯರ್ ಹಿಡಿಬೇಕು ಈಗ. ಹ್ಮ್ ಹೆಂಗೆ ಅಂತ
ಗೊತ್ತಿಲ್ಲ ಸರ್, ನೋಡೋಣ ಅವನ್ನ ಮೀಟ್ ಮಾಡ್ಕೊಂಡು.
ಹೇಳ್ತಿದ್ದೆ ಅಮ್ಮ ಇವತ್ತು ನಾಳೆ ಬೆಂಗಳೂರಿಗೆ ಹೋಗ್ಬೇಕು ಅಂದ್ರೆ ಬೇರೆಯವರ ಮುಖಾಂತರ ಇನ್ನು ಅದು ತಿಂಗಳನ್ಗಟ್ಲೆ ನೀವು ವಾದ ಮಾಡಿಸ್ಬೇಕು, ವಕೀಲರ ಒಂದಷ್ಟು
ಹೌದು, ಬೇರೆಯವರ ಮುಖಾಂತರನೇ ಹೋಗ್ಬೇಕು.
ಅಣ್ಣ, ಒಂದು 10 ನಿಮಿಷ ಬರ್ತೀನಿ ನಾನು ಸುದ್ದಿಗೆ.
ದುಡ್ಡು ಕೊಡ್ಬೇಕು, ಯಾವ ರೀತಿ ಅಂತ ಅದು.
ಅದೇ ಯಾರಾದ್ರೂ ಸಹಾಯ ಮಾಡಿದ್ರೆ ಮಾಡ್ತೀವಿ ಸರ್, ಇಲ್ಲಾಂದ್ರೆ ಸಾಲ ಸೋಲನಾದ್ರೂ ಮಾಡಿ ಮಾಡ್ಬೇಕು.
ಹ್ಮ್ ಹ್ಮ್
ಈಗ ಅಲ್ಲಿ ಹೋಗಿ ಜೈಲಿಗೆ ನೋಡೋದು ಅಷ್ಟೆಲ್ಲ ಗೊತ್ತಿದೆಯಾ? ಯಾರು ಹೇಳಿದಾರ ಮಗಳಿಗೆ?
ಗೊತ್ತಿಲ್ಲ ಸರ್,
ಏನು
ಹ್ಮ್ ಯಾವತ್ತು ಹೋಗಿ?
ಗೊತ್ತಿಲ್ಲ ನಮಗೆ. ನಾವು ಚಾನಲ್ ನೋಡೇನೆ ಇವರೇ ನಂಗ್ ಮಾವನೇ ಫೋನ್ ಮಾಡಿ ಕೈದಿ ನಂಬರ್ ಇಂಥದ್ದು ಮಗ ಬರ್ದಿಟ್ಕೋ ಅಂತ ಹೇಳಿ ಬರ್ಸಿರೋದೇ ಹೊರ್ತು ಅಲ್ಲಿವರೆಗೂ ನಮ್ಗೆ ಏನು ಗೊತ್ತಿಲ್ಲ ಸರ್,
ಹ್ಮ್
ಎಲ್ಲಿಗೆ ಹೋಗ್ಬೇಕು, ಎಷ್ಟು ಗಂಟೆಗೆ ನೋಡಬೇಕು?
ಏನು ಗೊತ್ತಿಲ್ಲ ಸರ್. ನಾವ್ ಯಾವತ್ತೂ ಹೋಗಿದ್ದವರು ಅಲ್ಲ ಅಲ್ಲಿಗೆ. ನಮಗೆ ಸ್ಟೇಷನ್ ಹೆಂಗಿದೆ ಅನ್ನೋದು ಸುಧಾ ನಮಗ್ ಗೊತ್ತಿಲ್ಲ. ಅಂತದ್ರಲ್ಲಿ ನಮಗೆ ಹೆಂಗ್ ಗೊತ್ತಿರುತ್ತೆ ಅದೆಲ್ಲ?
ಈಗ ಜೈಲ್ಗೆ ಹೋಗ್ಬೇಕಾದ ಪರಿಸ್ಥಿತಿ.
ಇವತ್ ನೋಡಿ ಜೈಲ್ಗೆ ಹೋಗೋ ಪರಿಸ್ಥಿತಿ ಬಂದಿದೆ.
ಹ್ಮ್.